ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನವರಾತ್ರಿಯ ವಿಶೇಷ ಸಾತ್ವಿಕ ಆಹಾರದ ಈ ಸರಣಿಯಲ್ಲಿ ಇವತ್ತು ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ಇಡ್ಲಿ, ಅದರಲ್ಲೂ ಮೃದುವಾದ ಇಡ್ಲಿಯೊಂದಿಗೆ ಬಂದಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ, ನೋಡಿ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪಿ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ, ಈ ಮೃದುವಾದ ಇಡ್ಲಿಯ ಮಾಡೋ ವಿಧಾನವನ್ನು ನೋಡೋಣ. ಈ ಇಡ್ಲಿ ಮಾಡೋದಕ್ಕೆ ನಾನು ಇಲ್ಲಿ ಒಂದೂವರೆ ಗ್ಲಾಸ್, ನಿಮ್ಗೆ ಯಾವಾಗಲೂ ನಾನು ಗ್ಲಾಸ್ನ ತೋರಿಸ್ತಾ ಇರ್ತೀನಿ, ಅಳತೆ ಗ್ಲಾಸು. ಆ ಗ್ಲಾಸ್ನಲ್ಲಿ ಒಂದೂವರೆ ಗ್ಲಾಸು ಉದ್ದಿನ ಬೇಳೆ ತೊಗೊಂಡಿದ್ದೀನಿ, ಒಂದು ಗ್ಲಾಸು ಸಬ್ಬಕ್ಕಿ ತೊಗೊಂಡಿದ್ದೀನಿ, ಮೂರು ಗ್ಲಾಸು ನಾನು ಇಡ್ಲಿ ರವೆಯನ್ನು ತೊಗೊಂಡಿದ್ದೀನಿ. ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಅವರ ಇಡ್ಲಿ ರವೆ ಅದು ನಾನು ನಿಮಗೆ ತೋರಿಸಿದ್ನಲ್ಲ, ಈ ಗ್ಲಾಸ್ನ ಅಳತೆಯಲ್ಲೇ ನಾನು ತೊಗೊಂಡಿರೋದು. ಈಗ ಇದನ್ನೆಲ್ಲ ಚೆನ್ನಾಗಿ ತೊಳೆದು ನಾನು ಒಂದು ಆರು ಗಂಟೆಗಳ ಕಾಲ ನೆನೆ ಹಾಕೋತೀನಿ. ಯಾವುದನ್ನು ಮೊದಲಿಗೆ ಈ ಉದ್ದಿನಬೇಳೆ ಸಬ್ಬಕ್ಕಿಯನ್ನು ತೊಳ್ಕೊತೀನಿ. ನೋಡಿ, ಉದ್ದಿನಬೇಳೆ ಸಬ್ಬಕ್ಕಿಯನ್ನು ತೊಳೆದು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಈಗ ಇಡ್ಲಿ ರವೆ, ಇಡ್ಲಿ ರವೆನ ಹಾಗೆ ತೊಳೆ ತೊಳ್ಕೊಬಾರ್ದು. ಇದಕ್ಕೆ ನಾನು ಇಲ್ಲಿ ಮೂರು ಗ್ಲಾಸ್ ತೊಗೊಂಡಿದ್ರೆ ಐದು ಪಟ್ಟು, ಐದು ಮೂರ್ಲ ಹದಿನೈದು ಗ್ಲಾಸು ಬಿಸಿನೀರನ್ನು ಕಾಯಿಸಿಟ್ಕೊಂಡಿದ್ದೀನಿ. ತುಂಬ ಬಿಸಿ ಇರಬೇಕು. ಅದಕ್ಕೆ ಈ ಇಡ್ಲಿ ರವೆಯನ್ನು ಹಾಕ್ಕೊಂಡು ನಾವು ಮುಚ್ಚಿಟ್ಬಿಡಬೇಕು. ಒಂದು ಆರು ಗಂಟೆಗಳ ಕಾಲ ಈ ಉದ್ದಿನಬೇಳೆ ರುಬ್ಬೋ ತನಕ ಇದನ್ನು ಹಾಗೆ ಮುಚ್ಚಿಟ್ಬಿಡೋಣ. ನಂತರ ನಿಮಗೆ ಶೇರ್ ಮಾಡ್ತೀನಿ. ಒಂದು ಆರು ಗಂಟೆಗಳ ಕಾಲ ಇದು ಹಾಗೇ ಇರಲಿ. ನೋಡಿ ಸ್ನೇಹಿತರೆ, ಸಾಯಂಕಾಲ ಈಗ ನಾನು ಆರು ಗಂಟೆಗಳ ಕಾಲ ಆಗಿದೆ. ನೋಡಿ ಹೇಗೆ ಉಬ್ಕೊಂಬಂದಿದೆ ಅಂತ. ಚೆನ್ನಾಗಿ ನಾಲ್ಕೈದು ಸರಿ ತೊಳೆದು ನಾನು ನೀರನ್ನು ಹಾಕಿರೋದು. ಇಲ್ಲೂ ನೋಡಿ ಹೇಗೆ ಮೇಲಕ್ಕೆ ಬಂದ್ಬಿಟ್ಟಿದೆ ಅಂತ. ಚೆನ್ನಾಗಿ ಮೃದುವಾಗಿ ಇಡ್ಲಿ ರವೆ, ನಾವು ಎಷ್ಟು ಮೃದುವಾಗಿ ಬರುತ್ತೆ ಅಂದರೆ ಇಡ್ಲಿ ಹೇಳೋಕ್ಕೆ ಅಸಾಧ್ಯ. ಇದೇ ಸಂಪಣದಲ್ಲಿ ನಾವು ದೋಸೆಯನ್ನು ಸಹ ಮಾಡ್ಕೋಬೋದು. ಈಗ ಮೊದಲಿಗೆ ಈ ಉದ್ದಿನಬೇಳೆ ಸಬ್ಬಕ್ಕಿನ ನುಣ್ಣಗೆ ರುಬ್ಕೊಂಬಂದ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಉದ್ದಿನಬೇಳೆ ಸಬ್ಬಕ್ಕಿನ ಈ ರೀತಿ ಗಟ್ಟಿಯಾಗಿ ನಾನು ರುಬ್ಕೊಂಬಂದಿದ್ದೀನಿ. ನಾನು ಜಾರನ್ನ ತೊಳೆದು ಸಹ ನೀರನ್ನು ಉಪಯೋಗಿಸ್ತಾ ಇಲ್ಲ. ಈಗ ಈ ಬಿಸಿನೀರನ್ನೆಲ್ಲ ಬಗ್ಗಿಸಿ ನಾನು ಕೈಯಲ್ಲಿ ಹಿಂಡಿ ಇದನ್ನು ತೆಗೆದು ಹಾಕ್ಕೊತೀನಿ. ನೋಡಿ, ಬಿಸಿನೀರೆಲ್ಲ ಬಗ್ಗಿಸಿ ಈ ರೀತಿ ನಾವು ಕೈಯಲ್ಲಿ ಹಿಂಡಿ ಹಿಂಡಿ ನೀರನ್ನ ಸೋರು ಹಾಕಿ ತೆಗೆದು ತೆಗೆದು ಹಾಕ್ಕೋಬೇಕು. ಈ ರೀತಿ ಸಂಪೂರ್ಣವಾಗಿ ಹಾಕ್ಕೊಂಡು ನಿಮಗೆ ನಂತರ ತೋರಿಸ್ತೀನಿ. ನೋಡಿ, ಸಂಪೂರ್ಣವಾಗಿ ತೆಗೆದು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಉದ್ದಿನಬೇಳೆ ಸಬ್ಬಕ್ಕಿ ರುಬ್ಬಿದೀವಲ್ಲ, ಅದೇ ಸಂಪಣ ಸಾಕು ಇದಕ್ಕೆ. ನಿಮಗೆ ತುಂಬ ಗಟ್ಟಿ ಆಯಿತು ಅಂದರೆ ಜಾರನ್ನ ತೊಳೆದು ನೀರು ಹಾಕ್ಕೊಳ್ಳಿ. ನನಗಿದೇ ಸಾಕು ಅನಿಸುತ್ತೆ. ನಂತರ ಇದನ್ನೆಲ್ಲ ಸಂಪೂರ್ಣ ನಾನು ಮಿಕ್ಸ್ ಮಾಡಿ ಏನು ಮಾಡ್ತೀನಿ, ಉಪ್ಪು ಹಾಕಿ ಇಡ್ತೀನಿ.
ನೋಡಿ, ಇಲ್ಲಿ ನಾನು ಹೇಳ್ದಂಗೆ ನಾನು ಜಾರ್ನಲ್ಲಿ ನೀರು ಹಾಕ್ಕೊಳ್ಳಿಲ್ಲ, ತೊಳ್ಕೊಳ್ಳಿಲ್ಲ, ಇದೇ ಸಾಕಾಯಿತು. ಈಗ ಉಪ್ಪಾಕಿ ಸಂಪೂರ್ಣ ತಿರುವಿಟ್ಟಿದ್ದೀನಿ. ತುಂಬ ಹೆಚ್ಚಿಗೆ ಇದೆ, ಅದರಿಂದ ಈ ಪಾತ್ರೆಗೂ ಅರ್ಧ ಬಗ್ಗಿಸ್ಕೊಂಡು ಮುಚ್ಚಿ ಇಡ್ತೀನಿ ಫರ್ಮೆಂಟೇಷನ್ಗೆ. ನಾಳೆ ಬೆಳಗ್ಗೆ ನಿಮಗೆ ತೋರಿಸ್ತೀನಿ. ಶುಭೋದಯ ಸ್ನೇಹಿತರೆ, ನಿನ್ನೆ ರಾತ್ರಿ ತುಂಬ ರುಬ್ಬಿ ಉಪ್ಪಾಕಿಟ್ಟಿದ್ವಲ್ಲ, ನೋಡಿ ಹೇಗೆ ಉಬ್ಕೊಂಬಂದಿದೆ ಅಂತ. ಇಷ್ಟು ಉಬ್ಕೊಂಬಂದಿದ್ರೆ ಸಾಕು, ಮೃದುವಾಗಿರುತ್ತೆ, ಚೆನ್ನಾಗಿರುತ್ತೆ. ಈಗ ಈ ಪಾತ್ರೆದ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಹದ ಮಾಡಿಕೊಂಡು ಇಡ್ಲಿ ಬೇಯೋಕ್ಕೆ ಇಡ್ತೀನಿ. ನೋಡಿ, ಸಂಪಣನೆಲ್ಲ ಒಂದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹದ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಡ್ಲಿ ತಟ್ಟೆಗಳಿಗೆ ಎಣ್ಣೆ ಸವರ್ಕೊಂಡಿದ್ದೀನಿ. ಇದಕ್ಕೆ ಸಂಪಣವನ್ನು ಬಿಟ್ಟು ಬೇಯಿಸೋಕ್ಕಿಡ್ತೀನಿ. ನಂತರ ತೆಗೆದ ಮೇಲೆ ನಿಮಗೆ ಶೇರ್ ಮಾಡ್ತೀನಿ.
ನೋಡಿ, ತೆಗೆದಿದ್ದೆ, ತಣ್ಣಗಾಗಿದೆ.
ಸ್ನೇಹಿತರೆ, ಇಡ್ಲಿ ಪಾತ್ರೆಯಿಂದ ಇಡ್ಲಿಯನ್ನು ತೆಗೆದು ಈಗ ತಣ್ಣಗಾಗಿದೆ. ಈಗ ಸ್ಪೂನ್ನ ನೀರಿಗೆ ಹಚ್ಕೊಂಡು ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಹೂವಿನಂತೆ ಮೃದುವಾಗಿ ಬಂದಿದೆ ಗೊತ್ತಾ, ತುಂಬ ಚೆನ್ನಾಗಿದೆ.
ಈಗ ತೆಗೆದು ತೋರಿಸ್ತೀನಿ ನೋಡಿ, ಎಷ್ಟು ಮೃದುವಾಗಿದೆ ನೋಡಿ.
ನಾನು ತೋರಿಸಿರೋ ವಿಧಾನದಲ್ಲಿ ನೀವು ಒಮ್ಮೆ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ.
ಆಹಾಹಾ, ಎಷ್ಟು ಮೃದುವಾಗಿದೆ ಅಂತ. ನೀವು ಒಮ್ಮೆ ಮಾಡಿಸ್ಕೊಳ್ಳಿ, ಈ ರೀತಿಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಏಕೆಂದರೆ ಸಾತ್ವಿಕ ಆಹಾರಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಈ ಇಡ್ಲಿಯೇ.
ಎಷ್ಟು ಮೃದುವಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ.
ಒಮ್ಮೆ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ.
ಮಾಡ್ಕೋತೀರಾ ಅಲ್ವಾ? ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಅತ್ಯಂತ ಶ್ರೇಷ್ಠ.
ನೋಡಿ ಸ್ನೇಹಿತರೆ, ನಾನು ಈ ಮೃದುವಾದ ಇಡ್ಲಿಗೆ ಬೆಂಡೆಕಾಯಿ ರಸವಾಂಗಿ ಕೆಂಪು ಚಟ್ನಿ ಮಾಡ್ಕೊಂಡಿದ್ದೀನಿ. ಎರಡನ್ನೂ ನಾಳೆ ಅಪ್ಲೋಡ್ ಮಾಡ್ತೀನಿ. ಇವತ್ತು ಇಡ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ಸಾತ್ವಿಕ ಆಹಾರದೊಂದಿಗೆ ಬರ್ತೀನಿ. ನಮಸ್ಕಾರಗಳು ಎಲ್ಲರಿಗೂ. ನವರಾತ್ರಿಯ ಹಾರ್ದಿಕ ಶುಭಾಶಯಗಳು.